Hi friends, Jabbi food ಫ್ಯಾಕ್ಟ್ರಿಗೆ ತಮಗೆಲ್ರಿಗೂ ಸ್ವಾಗತ. ಪೊಟ್ಯಾಟೊ ಫಿಂಗರ್ಸನ್ನು ನೀವು ತುಂಬ ತಿಂದಿರ್ತೀರ, ಆದರೆ ಬದನೆಕಾಯಿ ಫಿಂಗರ್ಸನ್ನು ತಿಂದಿರೋದಿಲ್ಲ ಅಲ್ವಾ? ಇವತ್ತಿನ ವಿಡಿಯೋದಲ್ಲಿ ಬದನೆಕಾಯಿ ಫಿಂಗರ್ಸನ್ನು ಹೇಗೆ ಮಾಡೋದಂತ ಹೇಳಿ ನೋಡುವ. ವೆಜಿಟೇಬಲ್ಸಲ್ಲಿ ಬದನೆಕಾಯಿನ ಇಷ್ಟಪಡದೇ ಇರೋರು ತುಂಬ ಜನ ಇದ್ದಾರೆ. ಅಂಥವರಿಗೆ ಈ ಥರ ರೆಸಿಪಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇಷ್ಟಪಡದೇ ಇರೋರು ಕೂಡ ಇಷ್ಟಪಟ್ಟು ತಿಂತಾರೆ. ಮತ್ತು ಇದನ್ನು ಹೇಗೆ ಮಾಡೋದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡುವ. ನಾನಿಲ್ಲಿ ಒಂದು ಬದನೆಕಾಯನ್ನು ತಗೊಂಡಿದ್ದೇನೆ. ನಿಮ್ಮ ಫ್ರೈಯಿಂಗ್ ಪ್ಯಾನ್ ಇರುತ್ತಲ್ವ, ಫ್ರೈಯಿಂಗ್ ಪ್ಯಾನಿನ ಸೈಜ್ ನೋಡಿಕೊಂಡು ಫ್ರೈ ಡೀಪ್ ಫ್ರೈ ಆಗಬೇಕು. ಅದಕ್ಕೋಸ್ಕರ ಫ್ರೈಯಿಂಗ್ ಪ್ಯಾನ್ನ ಸೈಜ್ ನೋಡಿಕೊಂಡು ಬದನೆಕಾಯನ್ನು ತಗೊಳ್ಳಿ. ತುಂಬ ಅತಿಯಾದ ದೊಡ್ಡದು ತೊಗೊಂಡ್ರೆ ಮತ್ತು ಫ್ರೈಯಿಂಗ್ ಪ್ಯಾನಲ್ಲಿ ಅದು ಸಾಕಾಗೋದಿಲ್ಲ, ಸರಿಯಾಗಿ ಫ್ರೈ ಆಗೋದಿಲ್ಲ. ಅದಕ್ಕೋಸ್ಕರ ಸೈಜ್ ನೋಡಿಕೊಂಡು ತಗೊಳ್ಳಿ. ನಂದು ಈ ಥರ ಬದನೆಕಾಯನ್ನು ತಗೊಂಡು ಚೆನ್ನಾಗಿ ಅದನ್ನು ಪೀಲ್ ಮಾಡ್ಕೊಂಡಿದ್ದೇನೆ. ಪೀಲ್ ಮಾಡಿಕೊಂಡು ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡಿದ್ದೇನೆ. ಒಳಗೆ ಹುಳ ಎಲ್ಲ ಇರುತ್ತೆ ಜಾಸ್ತಿಯಾಗಿ ಬದನೆಕಾಯಲ್ಲಿ, ಸರಿಯಾಗಿ ನೋಡಿಕೊಂಡು ಇದನ್ನು ಕಟ್ ಮಾಡ್ಕೊಳ್ಳಿ. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನಲ್ವ, ಈ ಥರ ಫಿಂಗರ್ಸ್ ಶೇಪಲ್ಲಿ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಹೋದರೆ ಆಯಿತು. ನೋಡಿ, ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೇನಲ್ವ, ಈ ಥರ ನೀವು ಕಟ್ ಮಾಡ್ತಾ ಹೋಗಿ. ಮತ್ತು ಏನು ಗೊತ್ತಾ ಫ್ರೆಂಡ್ಸ್, ನೀವು ಬೇಕಾದರೆ ಸಣ್ಣ ಸಣ್ಣ ಬದನೆಕಾಯಿ ಇರುತ್ತಲ್ವ, ಅದನ್ನು ಕೂಡ ನೀವು ಮಾಡ್ಕೊಳ್ಬೋದು. ಬಟ್ ಸೈಜ್ ತುಂಬ ಚಿಕ್ಕದಿರುತ್ತೆ, ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಈ ಥರ ನೀವು ದೊಡ್ಡ ದೊಡ್ಡ ಬದನೆಕಾಯಿನ ತೊಗೊಂಡು ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ನೋಡಿ ಹೀಗೆ ಕಟ್ ಮಾಡ್ಕೊಂಡಿದ್ದೇನೆ. ಹೀಗೆ ಕಟ್ ಮಾಡ್ಕೊಳ್ಳುವಾಗ ಒಂದು ಮಿಸ್ಟೇಕ್ ಏನಾಗುತ್ತೆ ಗೊತ್ತಾ, ಮೇಲ್ಗಡೆಯಿಂದ ಕಟ್ ಆಗಿಬಿಡುತ್ತೆ, ಬಟ್ ಒಳಗೆ ಜಾಯಿಂಟ್ಸ್ ಹಾಗೇ ಇರುತ್ತೆ. ಇದರಿಂದ ನಮ್ಮ ಬದನೆಕಾಯಿ ಫಿಂಗರ್ಸ್ ಸರಿಯಾಗಿ ಬರೋದಿಲ್ಲ. ಅದಕ್ಕೋಸ್ಕರ ನೀಟಾಗಿ ಫಸ್ಟ್ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಜಾಯಿಂಟ್ಸು ಬಿಟ್ಟಿದೆಯೋ ಇಲ್ಲ ಅಂತ ಹೇಳಿ ಚೆನ್ನಾಗಿ ಚೆಕ್ ಮಾಡಿಕೊಂಡು ಅದಾದಮೇಲೆ ಫ್ರೈ ಇದಕ್ಕೆ ಮಸಾಲೆಯನ್ನು ಹಚ್ಕೊಳ್ಳಿ. ನೋಡಿ, ನಂದು ಕೂಡ ನಾನಿಲ್ಲಿ ಕಟ್ ಮಾಡುವಾಗ ಮೇಲೆಯಿಂದ ಕಟ್ ಆಗಿತ್ತು, ಬಟ್ ಒಳಗೆಯಿಂದ ನೀಟಾಗಿ ಕಟ್ ಆಗಿರಲಿಲ್ಲ. ಅದಕ್ಕೋಸ್ಕರ ನಾನು ಎಲ್ಲವನ್ನು ಸರಿಯಾಗಿ ಬಿಡಿಸ್ಕೊಂಡು ನೋಡ್ತಾ ಇದ್ದೇನೆ, ನೀಟಾಗಿ ಕಟ್ ಆಗಿದೆಯೋ ಇಲ್ಲ ಅಂತ ಹೇಳಿ. ಮತ್ತು ಫ್ರೈಯಿಂಗ್ ಪ್ಯಾನಲ್ಲಿ ಈವ ಈವನ್ ಆಗಿರೋದಿಲ್ಲ ಅಲ್ವಾ ಬದನೆಕಾಯಿ ಶೇಪ್ ಕೆಳಗೆ, ಅದಕ್ಕೋಸ್ಕರ ಫ್ರೈಯಿಂಗ್ ಪ್ಯಾನಲ್ಲಿ ಸರಿಯಾಗಿ ಕುತ್ಕೊಳ್ಳಿ ಅಂತ ಹೇಳಿ ಕೆಳಗಿನ ಭಾಗವನ್ನು ಕಟ್ ಮಾಡಿದ್ದೇನೆ. ಇದಕ್ಕೆ ನಾವು ಮಸಾಲೆಯನ್ನು ನೋಡುವ ಏನೇನು ಹಾಕೋದು ಅಂತ ಹೇಳಿ ನಾನು ಮೇಲೆ ಕ್ಯಾಪ್ಷನ್ ನಿಮಗೆ ಕೊಟ್ಟಿರ್ತೇನೆ, ನೋಡಿ. ನೀವು ಬೇಕಾದರೆ ಸ್ಕ್ರೀನ್ಶಾಟನ್ನು ತಗೊಳ್ಬೋದು. ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್, ಒಂದು ಸ್ಪೂನು ಚಿಲ್ಲಿ ಪೌಡರ್ ಮತ್ತು ಟರ್ಮರಿಕ್ ಪೌಡರ್, ಒಂದು ಕಾಲು ಚಮಚದಷ್ಟು ಕಾರ್ನ್ಫ್ಲವರ್ ತೊಗೊಂಡಿದ್ದೇನೆ. ಅದಾದಮೇಲೆ ಸ್ವಲ್ಪ ನಿಂಬೆ ರಸ ಮತ್ತು ಉಪ್ಪು, ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ನಾವು ಬದನೆಕಾಯಿಗೆ ಚೆನ್ನಾಗಿ ಹಚ್ಕೊಳ್ಳುವ. ನೀವು ಬೇಕಾದರೆ ಬದನೆಕಾಯಿಗೆ ಈ ಥರ ಎಲ್ಲ ಕೋಟಿಂಗ್ ಎಲ್ಲ ಆದಮೇಲೆ ಬೇಕಾದರೆ ಸ್ವಲ್ಪ ಬ್ರೆಡ್ ಕ್ರಮ್ಸ್ ಇರುತ್ತಲ್ವ, ಆ ಬ್ರೆಡ್ ಕ್ರಮ್ಸ್ನ ಇಲ್ಲ ಅಂತ ಹೇಳಿದರೆ ಕಾರ್ನ್ಫ್ಲೆಕ್ಸ್ ಇರುತ್ತಲ್ವ, ಅದನ್ನು ಸ್ವಲ್ಪ ಪುಡಿ ಮಾಡಿಕೊಂಡು ಬದನೆಕಾಯಿ ಮೇಲೆ ಹಚ್ಕೊಂಡು ಫ್ರೈ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಹೀಗೆ ಮಾಡಿದ್ರೂ ಕೂಡ ಚೆನ್ನಾಗಿ ಬರುತ್ತೆ. ಇಲ್ಲ ನಿಮಗೆ ಈ ಥರ ಮಸಾಲೆ ಎಲ್ಲ ಮಾಡ್ಕೊಳ್ಳಿಕ್ಕೆ ಕಷ್ಟ ಅಂತ ಆದರೆ, ಇವೇ ಒಂದು ಸ್ವಲ್ಪ ಕ್ವಿಕ್ಕಾಗಿ ಮಾಡ್ಕೊಳ್ಬೇಕಂತ ಆದರೆ ಕಬಾಬ್ ಪೌಡರ್ ಎಲ್ಲ ಇರುತ್ತಲ್ವ, ಆ ಕಬಾಬ್ ಪೌಡರನ್ನು ಕೂಡ ಮಿಕ್ಸ್ ಮಾಡ್ಕೊಂಡು ಈ ಥರ ಹಚ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಮಸಾಲೆ ಎಲ್ಲ ಹಚ್ಚಿ ಆದಮೇಲೆ ಫಿಫ್ಟೀನ್ ಮಿನಿಟ್ಸ್ ಆದರೂ ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ ಬದನೆಕಾಯನ್ನು. ಫಿಫ್ಟೀನ್ ಮಿನಿಟ್ಸ್ ಬದನೆಕಾಯನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಅದಾದಮೇಲೆ ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ಬದನೆಕಾಯಿ ಡಿಪ್ ಆಗಬೇಕು, ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡು ಸರಿಯಾಗಿ ಬಿಸಿ ಆದಮೇಲೆ ನಾನಿಲ್ಲಿ ಕರಿಬೇವನ್ನು ಹಾಕಿದ್ದೇನೆ ಟೆಸ್ಟ್ ಮಾಡಲಿಕ್ಕೋಸ್ಕರ, ಮತ್ತು ಸ್ವಲ್ಪ ಗಾರ್ನಿಷಿಂಗ್ಗೆ ಬೇಕಾಗುತ್ತಂತ ಹೇಳಿ ಕರಿಬೇವನ್ನು ಸ್ವಲ್ಪ ಕ್ರಿಸ್ಪಿಯಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಒಂದು ಫಿಫ್ಟೀನ್ ಮಿನಿಟ್ಸ್ ನಾನು ಬದನೆಕಾಯಿನ ಫ್ರಿಜ್ಜಲ್ಲಿ ಇಟ್ಟಿದ್ದಕ್ಕೆ ಎಲ್ಲ ಮಸಾಲೆ ಚೆನ್ನಾಗಿ ಇದಕ್ಕೆ ಹಿಡ್ಕೊಂಡಿದ್ದೆ. ನನ್ನ ಪ್ಯಾನ್ ಏನಿತ್ತಲ್ವ ಸ್ವಲ್ಪ ಸಣ್ಣದಿತ್ತು, ಅದಕ್ಕೋಸ್ಕರ ನಾನು ಬದನೆಕಾಯನ್ನು ಈ ಥರ ಟರ್ನ್ ಮಾಡಿಕೊಂಡು ಕೈಯಿಂದನೇ ಟರ್ನ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನೀವು ಬೇಕಾದರೆ ಸ್ವಲ್ಪ ಸೈಜಲ್ಲಿ ಸ್ವಲ್ಪ ಬದನೆಕಾಯಿ ಸಣ್ಣದಿದ್ದರೆ ಎಲ್ಲ ಕಂಪ್ಲೀಟಾಗಿ ಡಿಪ್ ಆಗುತ್ತೆ. ನಮ್ಮ ಪ್ಯಾನ್ ಸ್ವಲ್ಪ ಸಣ್ಣದಿರೋದ್ರಿಂದ ಈ ಥರ ಆಗಿದೆ, ಬಟ್ ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು. ಸರಿಯಾಗಿ ಚೆನ್ನಾಗಿ ಫ್ರೈ ಆದರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಇದು ನೆಂಚ್ಕೊಳ್ಳೋಕ್ಕೂ ಮಾಡ್ಬೋದು, ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಮಾಡ್ಕೊಳ್ಬೋದು, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿತ್ತು ಗೊತ್ತಾ. ಅಂದರೆ ಅಷ್ಟೊಂದು ಮೆಲ್ಟ್ ಇದು ಸಾಫ್ಟಾಗಿ ಏನಿರಲಿಲ್ಲ. ಬದನೆಕಾಯಿ ಅಂತ ಹೇಳಿದರೆ ಸ್ವಲ್ಪ ಸಾಫ್ಟ್ ಇರುತ್ತಲ್ವ, ಬಟ್ ನಾವು ಸ್ವಲ್ಪ ಸ್ಟ್ರಾಂಗಾಗಿ ಇದನ್ನು ಫ್ರೈ ಮಾಡಿಕೊಂಡ್ರೆ ಮತ್ತೆ ಒಂದು ಸಲ ಇಳಿಸ್ಕೊಂಡು ಸ್ವಲ್ಪ ಕೋಲ್ಡ್ ಆದಮೇಲೆ ಡಬಲ್ ಫ್ರೈ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.